ನಮಸ್ಕಾರ ಭಕ್ತರೇ, ಇಂದು ಬುಧವಾರ. ಬುದ್ಧಿಯ, ವಿದ್ಯೆಯ, ವ್ಯಾಪಾರದ ಮತ್ತು ಸಂವಾದದ ಅಧಿಪತಿ ಬುಧದೇವರ ದಿನ. ಈ ದಿನ ಮಾಡಿದ ಪೂಜೆ, ಜಪ ಮತ್ತು ಸರಳ ಪರಿಹಾರಗಳು ಒತ್ತಡ, ಗೊಂದಲ, ವ್ಯಾಪಾರದಲ್ಲಿರುವ ಅಡಚಣೆ, ಸಾಲ, ಕಷ್ಟ ಮತ್ತು ಮನಸ್ಸಿನ ಅಸ್ಥಿರತೆಯನ್ನು ದೂರಗೊಳಿಸುತ್ತವೆ. ಬೆಳಗ್ಗೆ ಸ್ನಾನ ಮಾಡಿದ ನಂತರ ಮನೆಯಲ್ಲಿ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ. ಬುಧದೇವರಿಗೆ ಹಸಿರು ಬಣ್ಣ ಹೆಚ್ಚು ಇಷ್ಟ. ಆದ್ದರಿಂದ ದೇವರ ಮುಂದೆ ಹಸಿರು ಹಣ್ಣು, ಹಸಿರು ಹೂವು ಅಥವಾ ಬೆತ್ತದ ಎಲೆ ಅರ್ಪಿಸಿ. ಒಂದು ದೀಪ ಹಚ್ಚಿ ಈ ಮಂತ್ರವನ್ನು 11 ಅಥವಾ 27 ಬಾರಿ ಜಪಿಸಿ. ಓಂ ಬುಧಾಯ ನಮಃ. ಈ ಮಂತ್ರ ಜಪ ಮಾಡಿದರೆ ಮನಸ್ಸಿಗೆ ಶಾಂತಿ, ಮಾತಿನಲ್ಲಿ ಮಧುರತೆ ಮತ್ತು ಕೆಲಸಗಳಲ್ಲಿ ಸ್ಪಷ್ಟತೆ ಬರುತ್ತದೆ. ಬುಧವಾರ ಮಾಡಬೇಕಾದ ವಿಶೇಷ ಆಚರಣೆ. ಸಾಧ್ಯವಾದರೆ ಇಂದು ಹಸಿರು ಬಟ್ಟೆ ಧರಿಸಿ. ದೇವರಿಗೆ ಮೋದಕ ಅಥವಾ ಬೆಲ್ಲ, ಗಸಗಸೆ ನೈವೇದ್ಯ ಇಡಿ. ಮನೆಯಲ್ಲಿ ಹಸಿರು ಸಸ್ಯಗಳನ್ನು ನೆಟ್ಟರೆ ಅಭಿವೃದ್ಧಿ ಮತ್ತು ಶಾಂತಿಯು ಹೆಚ್ಚುತ್ತದೆ ಎನ್ನಲಾಗಿದೆ. ವಿದ್ಯಾರ್ಥಿಗಳು ಇಂದು ಪಾಠ ಆರಂಭಿಸುವ ಮುನ್ನ ಬುಧದೇವರಿಗೆ ಪ್ರಾರ್ಥನೆ ಮಾಡಿದರೆ ಸ್ಮರಣೆ ಮತ್ತು ಏಕಾಗ್ರತೆ ಹೆಚ್ಚಾಗುತ್ತದೆ. ಇಂದು ಮಾಡಬೇಕಾದ ಐದು ಸರಳ ಪರಿಹಾರಗಳು. ಪರಿಹಾರ 1: ಒಬ್ಬ ಬ್ರಾಹ್ಮಣ ಅಥವಾ ಹಿರಿಯರಿಗೆ ಹಸಿರು ಹಣ್ಣು ದಾನ ಮಾಡಿದರೆ ಸಾಲ, ಕಷ್ಟ ನಿಧಾನವಾಗಿ ಕಡಿಮೆಯಾಗುತ್ತದೆ. ಪರಿಹಾರ 2: ಇಂದು ಸ್ನೇಹಿತರಿಗೆ ಅಥವಾ ಸಹೋದ್ಯೋಗಿಗಳಿಗೆ ಒಂದು ಸಣ್ಣ ಸಹಾಯ ಮಾಡಿದರೆ ಮಾತಿನಲ್ಲಿ ಮಧುರತೆ ಮತ್ತು ಸಂಬಂಧಗಳಲ್ಲಿ ಶಾಂತಿ ಬರುತ್ತದೆ. ಪರಿಹಾರ 3: ವ್ಯಾಪಾರಿಗಳು ತಮ್ಮ ಅಂಗಡಿಯಲ್ಲಿ ಹಸಿರು ತುಳಸಿಯ ಗಿಡ ಇಟ್ಟರೆ ಗ್ರಾಹಕರಲ್ಲಿ ಬೆಳವಣಿಗೆ ಹಾಗೂ ಒಳ್ಳೆಯ ಲಾಭ ಬರುತ್ತದೆ. ಪರಿಹಾರ 4: ಕುಟುಂಬದಲ್ಲಿ ಜಗಳ, ಗೊಂದಲ ಹೆಚ್ಚಿದ್ದರೆ ಇಂದು ಸಂಜೆ ಒಂದು ದೀಪ ಹಚ್ಚಿ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು 21 ಬಾರಿ ಜಪಿಸಿ. ಪರಿಹಾರ 5: ರಾತ್ರಿ ಮಲಗುವ ಮೊದಲು ಮನಸ್ಸು ಅಸ್ಥಿರವಾಗಿದ್ದರೆ 2 ನಿಮಿಷ ಕಣ್ಣು ಮುಚ್ಚಿ ಬುಧದೇವರ ಹಸಿರು ತೇಜಸ್ಸನ್ನು ಧ್ಯಾನಿಸಿ. ಇದು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಬುಧವಾರ ಮಾಡಿದ ಈ ಸರಳ ಪೂಜೆ ಮತ್ತು ಪರಿಹಾರಗಳು ಮನೆಯಲ್ಲಿ ಶಾಂತಿ, ಕೆಲಸಗಳಲ್ಲಿ ಯಶಸ್ಸು ಮತ್ತು ನಮ್ಮ ಮಾತಿಗೆ ಮೆರಗು ತರುತ್ತವೆ. ನಂಬಿಕೆಯಿಂದ ಮಾಡಿದರೆ ಬುಧದೇವರ ಅನುಗ್ರಹ ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ಪ್ರಕಾಶಿಸುತ್ತದೆ. ಜೈ ಬುಧದೇವರೇ.